ಅದು ಮೋನೆಗಲ್ಲು ಬಿಡು.
ಜೀವನ ಪರ್ಯಂತ.
ಜೀವನ ಪರ್ಯಂತ ಅಲ್ಲ, ಇನ್ನು ಮಕ್ಕಳ ಕಾಲಕ್ಕೂ ಸಾಕು.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikyamithravlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ನಾವು ನದಿಯ ಸೈಡು, ತೋಡಿನ ಸೈಡೆಲ್ಲ ಜರ್ದು ಬೀಳ್ತಾ ಇರ್ತದೆ. ನಾವು ಅದಕ್ಕೆ ಕಾಂಕ್ರೀಟ್ ಹಾಕುವ, ತಡೆಗೋಡೆ ಕಟ್ಟುವ ಅಂತ ಪ್ಲ್ಯಾನಿಂಗೆಲ್ಲ ಯೋಚನೆಯಲ್ಲಿ ಇರ್ತೇವೆ. ತುಂಬಾ ಅದಕ್ಕೆ ಹಣ ಆಗ್ತದೆ, ಲಕ್ಷಗಟ್ಟಲೆ, 10 ಲಕ್ಷ, 20 ಲಕ್ಷ, 30 ಲಕ್ಷ ಅಂತ ಹಣ ಆಗ್ತದೆ ತಡೆಗೋಡೆ ಎಲ್ಲ ಕಟ್ಟಲಿಕ್ಕೆ. ಸಾಂಪ್ರದಾಯಿಕವಾಗಿ, ನೈಸರ್ಗಿಕವಾಗಿ ಸಿಮೆಂಟೆಲ್ಲ ಮಿಕ್ಸ್ ಮಾಡದೇನೆ ಹೇಗೆ ನಾವು ಈಗ ಮನೆಗೆ ಹೋಗುವಂಥ ಮಾರ್ಗವನ್ನು ಸರಿ ಮಾಡ್ಬೋದು, ಅಥವಾ ಜರ್ದು ಹೋಗಿರುವಂಥ ಕೆರೆಯನ್ನು ಸರಿ ಮಾಡ್ಬೋದು, Boulders ಕಲ್ಲಿನಿಂದ ಆಗುವಂತಹ ಕೆಲಸಗಳನ್ನು ಯಾವುದನ್ನು ನಾವು ಸ್ವಲ್ಪ ಕಡಿಮೆ ಖರ್ಚಲ್ಲಿ ಪರ್ಮನೆಂಟ್ ಕೆಲಸದಾಗೆ ಹೇಗೆ ನಾವು ರೆಡಿ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡುವ ಸ್ನೇಹಿತರೆ. ಓಲ್ಡ್ is gold ಅನ್ನೋದನ್ನು ನಾವು ಈ ಕೆಲಸದಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಇಂತಹ ಕೆಲಸ ಮಾಡುವವರು ಈಗಿನ ಕಾಲದಲ್ಲಿ ಸಿಗುವುದು ಭಾರಿ ಕಡಿಮೆ. ಈಗ ಅಪರೂಪದಲ್ಲಿ ತೀರಾ ಅಪರೂಪವಾಗಿದೆ. ತುಂಬ ವಿಶೇಷವಾಗಿರುವಂತಹ ಕೆಲಸ ಮಾತ್ರ. ಇವರ ಈ ಕೆಲಸಕ್ಕೆಂದು ನಾವು ಸೆಲ್ಯೂಟ್ ಕೊಡಲೇಬೇಕು. ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿ ನೋಡಿ. ಏನಾದರೂ ಡೌಟ್ ಇದ್ದರೆ ಇವರ ಹತ್ರ ಡೈರೆಕ್ಟಾಗಿ ಕೇಳ್ಬೋದು. ಕಲ್ಲಿನ ಕೆಲಸ ಮಾಡುವವರು ಈಗಿನ ಕಾಲದಲ್ಲಿ ಸಿಕ್ಕಿದ್ರು, ಕಲ್ಲಿನ ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಿರುವವರು ಸಿಗುವುದು ಬಹಳ ಕಡಿಮೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ರಾಜೇಂದ್ರ.
ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ?
ನಾವೊಂದು 25 ವರ್ಷ.
25 ವರ್ಷ. ನೀವು ಎಷ್ಟು ಜನ ಇದ್ದೀರಿ ಒಟ್ಟಿಗೆ?
ನಾವೊಂದು 7-8 ಜನ.
ಇದಕ್ಕೆ ಈ ಕಲ್ಲಿಗೆ ಹೇಗೆ ಅಂತ ಹೇಳುದು, Boulders ಕಲ್ಲ ಹೇಗೆ ಇದು?
ಇದು Boulders ಕಲ್ಲು.
Boulders ಕಲ್ಲು ಅಂದರೆ ನೀವು ಮುಂಚೆಯಿಂದಲೂ ಇದೇ ಅಭ್ಯಾಸ ಇತ್ತಾ?
ಹಾಂ, ನಮ್ಮದು 25 ವರ್ಷದ ಮೇಲೆ ಇದೇ ಕೆಲಸ.
ನಿಮಗೆ ಇದೇ ಕೆಲಸ ಆಗಬೇಕಂದ್ರೆ ಹೇಗೆ ಒಂದು ಅಂದಾಜು ಬಂದದ್ದು ಐಡಿಯಾ?
ಐಡಿಯಾ ಏನು ಇದು ಮಾಡಿಕೊಂಡು ಹೋದಾಗೆ ಅದು ಆಗ್ಬೋದು ಅಂತ ಆಯ್ತು.
ಇದೇ ಆಗ್ಬೋದು ಅಂತ ಒಂದು. ಯಾವುದೆಲ್ಲ ಕೆಲಸ ಮಾಡ್ತೀರಿ ನೀವು?
ನಮ್ಮದು ಕರ್ಗಲ್ದು ಎಲ್ಲ ಕೆಲಸ A to Z.
ಈ A to Z ಅಂದರೆ ಇದರಲ್ಲಿ ಎಂತೆಲ್ಲ ಕೆಲಸ ಉಂಟು ಸರ್ ಕರ್ಗಲಲ್ಲಿ?
ಕರ್ಗಲಲ್ಲಿ ಮನೆ ಫೌಂಡೇಶನು, ಕಂಪೌಂಡು, ರೋಡಿದು, ಕೆರೆ, ಬಾವಿ ಎಲ್ಲ ಬರ್ತದೆ.
ಕೆರೆ, ಮಾರ್ಗ ಎಲ್ಲ ಬರ್ತದೆ
ಕರ್ಗಲ್ದು ಯಾವುದೆಲ್ಲ ಮಾಡ್ತಾರೆ ಅದೆಲ್ಲ, ತಡೆಗೋಡೆ.
ಮತ್ತು ಅದು ಕರ್ಗಲಲ್ಲಿ ಕ್ವಾಲಿಟಿ ಎಲ್ಲ ಹೇಗೆ ನಾವು ನೋಡೋದು?
ಕ್ವಾಲಿಟಿ ಒಮ್ಮೆ ಸೆಟ್ ಆಯಿತು ಅಂತ ಕಂಡ್ರೆ ಮತ್ತೆ ಅದಕ್ಕೆ ಅಳಿಲ್ಲ. ಹಾಂ,
ಇದು ಒಳ್ಳೆಯದುಂಟು, ಅದು ಸ್ವಲ್ಪ ಒಳ್ಳೆಯದಿಲ್ಲ, ಹಾಗೇನಾದರೂ ಉಂಟಾ?
ಅದು ಇಲ್ಲ, ಅದು ಒಳ್ಳೆ ಸೈಜ್ಗಳು ಸಿಗ್ತದೆ ಮತ್ತು ಇಂಥ ಬೋರ್ಡರ್ಸ್ಗಳು ಸಿಗ್ತದೆ. ಕೆಲಸ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ ಅಷ್ಟೇ.
ಇದಕ್ಕೆ ಸೈಜುಗಲ್ಲೇ ಆಗಬೇಕಾ ಅಥವಾ ಹೇಗೆ?
ಅದು ಯಾವಾಗಲೂ ಆಗ್ತದೆ,
ಸೈಜುಗಲ್ಲಾದರೆ ರೇಟು ಸ್ವಲ್ಪ ಕಡಿಮೆ ಆಗ್ತದೆ.
ಸ್ವಲ್ಪ ಕಡಿಮೆ ಆಗ್ತದೆ. ಹಾಂ, ಈ ಕಲ್ಲಾಗೂ ಸ್ವಲ್ಪ ಕೆಲಸ ಸ್ವಲ್ಪ ಜಾಸ್ತಿ ಹುಡಿ ಮಾಡಬೇಕು ಹಾಗೆ.
ಹುಡಿ ಮಾಡಬೇಕು.
ಹೇಗೆಂದರೆ ಇದು ಯಾವ ಮಾರ್ಗಕ್ಕೂ ಆಗ್ತದೆ, ಆದರೆ ಗಟ್ಟಿದ್ದ ಮಾರ್ಗ ಅಥವಾ
ಯಾವ ಅದಿಲ್ಲ, ಅದು ಯಾವ ಕೆಸರಿಗೂ ಆಗ್ತದೆ, ಗಟ್ಟಿದ್ದದಕ್ಕೂ ಯಾವುದಕ್ಕೂ ಆಗ್ತದೆ.
ಯಾವ ಕೆಸರಿಗೂ. ಕೆಲಸ ಮಾತ್ರ ತುಂಬ ಉಂಟಲ್ಲ ಇದರಲ್ಲಿ.
ಕೆಲಸ ಸ್ವಲ್ಪ ಕೆಲಸ ಉಂಟು, ಸೆಟ್ ಮಾಡಿ ಲೆವೆಲ್ ಬರ್ಸಲಿಕ್ಕೆ ಸ್ವಲ್ಪ ಕೆಲಸ ಉಂಟು.
ಲೆವೆಲ್ ಪರ್ಮನೆಂಟ್ ಕೆಲಸ
ಹಾಂ, ಪರ್ಮನೆಂಟ್ ಅದು. ನಮ್ಮ ಕಾಂಕ್ರೀಟ್ ಆದರೆ 10 ವರ್ಷ 20 ವರ್ಷ
ಇದರ ಅಂದರೆ ಜೀವನ ಪರ್ಯಂತ.
ಜೀವನ ಪರ್ಯಂತ ಅಲ್ಲ, ಇನ್ನು ಮಕ್ಕಳ ಕಾಲಕ್ಕೂ ಸಾಕು.
ಮತ್ತು ನೀವು ಇದು ತಡೆಗೋಡೆ ಎಲ್ಲ ತೋಡಿಗೆಲ್ಲ ಕಟ್ತಾರಲ್ವ ನದಿಗೆ ಹೀಗೆಲ್ಲ, ಅದೆಲ್ಲ ಕಟ್ತೀರಾ?
ಹಾಂ ಹಾಂ, ಅದೆಲ್ಲ ಕಟ್ಟುತ್ತೇವೆ.
ಅಂದರೆ ನಿಮಗೆ ಇದಕ್ಕೆ ಹೇಗೆ ಸ್ಕ್ವೇರ್ ಫೀಟಾ ಅಥವಾ ಹೇಗೆ ಇದರ?
ಇದು ಸ್ಕ್ವೇರ್ ಫೀಟ್, ಸ್ಕ್ವೇರ್ ಫೀಟಿಗೆ 45 ರೂಪಾಯಿ, 45 50.
45. ಹಾಂ ಹಾಂ. ಕಲ್ಲು ನೋಡಲಿಕ್ಕೆಲ್ಲ ಅಂದರೆ ಲೋಡ್ ಎಲ್ಲ ಬಂದಾದ ನಂತರ ಕೆಲಸ ಎಲ್ಲ ಪ್ರಾರಂಭ.
ಕೆಲಸ ಎಲ್ಲ ನೀವೇ ತಂದು ಹಾಕಿದರೆ ನಾವು ಬಂದು ಕೆಲಸ ಮಾಡಿ ಕೊಡ್ತೇವೆ.
ಹಾಂ,
ಅಲ್ಲ ಇದ್ದರೆ ನಾವು ತಂದು ಹಾಕ್ತೇವೆ, ನಾವೇ ತಂದು ಹಾಕ್ತೇವೆ.
ನೀವೇ. ಹಾಂ ಹಾಂ, ಕಾಂಟ್ಯಾಕ್ಟ್ ಉಂಟು ನಿಮ್ಮ ಹತ್ರ ಎಲ್ಲ.
ಹಾಂ, ಕಾಂಟ್ಯಾಕ್ಟ್ ಉಂಟು.
ಹಾಗಾದರೆ ನಿಮ್ಮನ್ನು ಕೇಳಿದರೆ ಯಾರಾದರೂ ಪರಿಚಯದವರೆಲ್ಲ?
ಪರಿಚಯ ಹೇಳಿದರೆ ಸ್ಪಾಟ್ ತೋರಿಸಿ ಏನಾಗಬೇಕು ಅಂತ ಹೇಳಿದರೆ ಆಯಿತು, ಹೇಗೆ ಆಗಬೇಕು, ಎಷ್ಟು ಬೇಕು ಏನು ಅಂತ ಹೇಳುವಂತ ಹೇಳ್ತೇವೆ ನಾವು.
ಹಾಂ, ಅದಕ್ಕೆ ಎಷ್ಟು ಲೋಡ್ ಕಲ್ಲು ಬೇಕು ಏನು ಎಲ್ಲ ನೀವೇ ಅಂದಾಜು ಮಾಡಿ ಕಲ್ಲು ತರಿಸಿ ಎಲ್ಲ ಕೆಲಸ ಮಾಡಿ ಬರ್ತೀರಿ.
ಅಂದಾಜು ಮಾಡಿ ಹೇಳ್ತೇವೆ. ಹಾಂ, ಅವ್ರ ಹತ್ರ ಕಲ್ಲಿದ್ದರೆ ಅವರೇ ತರಲಿ, ಇಲ್ಲದಿದ್ದರೆ ನಾವು ತರಿಸುವ.
ಹಾಂ ಹಾಂ. ಈಗ ಇದು ಈ ಒಂದು ಕೆಲಸಕ್ಕೆ ಈಗ ಒಂದು ಮಾರ್ಗ ಎಷ್ಟು ಉದ್ದ ಆಗ್ತಾ ಉಂಟಲ್ಲ ಸರ್, ಇದಕ್ಕೆ ಒಂದು ಎಷ್ಟು ದಿನ ಬೇಕು?
ಹಾಂ, ಇದಕ್ಕೊಂದು 10 ದಿವಸ.
10 ದಿನ.
ಹ್ಞೂ,
ಕಾಂಕ್ರೀಟಿಗಾದರೂ ಒಂದು 10-15 ದಿನ ಕ್ಯೂರಿಂಗಿಗೆ ಬೇಕು, ನೀರು ಬೇಕು, 15 ದಿವಸ
ಕೀರಿಂಗಿಗೆಲ್ಲ ಬೇಕು, ಒಂದು 15 ದಿವಸ ಬೇಕು. ಇದು ನಮಗೇನಿಲ್ಲ, 10 ದಿವಸದಲ್ಲಿ ಗಾಡಿ ಪಾಸ್ ಮಾಡ್ಬೋದು.
ಪಾಸ್ ಮಾಡ್ಬೋದು.
ಹ್ಞೂ,
ಕಲ್ಲು ಹಾಕಿ ಅದರ ಮೇಲೆ ಏನಾದರೂ ಬೇರೆ ಹಾಕಲಿಕ್ಕೆ ಉಂಟಾ? ಸಿಮೆಂಟ್ ಮಣ್ಣಲ್ಲಿ ಬರೀ ಮಣ್ಣು ಹಾಕಿಬಿಟ್ರೆ ಆಯಿತು,
ಏನಿಲ್ಲ, ಮಣ್ಣಲ್ಲೇ ಸೆಟ್ಟಿಂಗ್, ಬರೀ ಮಣ್ಣು ಹಾಕಿ ಸೆಟ್ಟಿಂಗ್. ಮಣ್ಣು ಹಾಕಾದ್ರೂ ನಡೀತದೆ.
ನಡೀತದೆ.
ಹ್ಞೂ,
ಇದು ಜಾರುದಿಲ್ಲ ಸ್ವಲ್ಪ ಆಚೆ ಲಾರಿ ಎಲ್ಲ ಬಂದರೆ?
ಲಾರಿ ಬರಲಿಕ್ಕೆ ಚಳಿತ ಎಲ್ಲ ಪೀಸ್ ಕಲ್ಲುಗಳು ಎಲ್ಲ ಚಡಿ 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 ಉಂಟು, ಎಲ್ಲ ಗ್ರಿಪ್ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿ ಗ್ರಿಪ್ ಉಂಟು.
ಹಾಂ ಹಾಂ ಹಾಂ. ಕೆಳಗಡೆ ಮಣ್ಣಿರುವುದು, ನಾವು ಎಷ್ಟು ಲೋಡಲ್ಲಿ ಬಂದರೂ ಕೂಡ ಅದು ಸಿಂಕ್ ಆಗೋದಿಲ್ಲ, ನೆಲಕ್ಕೆ ಕೂತ್ಕೊಳ್ತದೆ
ಕೆಳಗಡೆ ಮಣ್ಣು, ಎಷ್ಟು ಲೋಡಲ್ಲಿ ಬಂದರೂ ಕೂಡ ಸಿಂಕ್ ಆಗೋದಿಲ್ಲ. ಇಲ್ಲ, ನಾವು ಅದನ್ನು ಚಮ್ಮಟಿಯಲ್ಲಿ ಹ್ಯಾಮರಲ್ಲಿ ಹೊಡೆದು ಟೈಟ್ ಮಾಡಿ ಇಟ್ಟಿರ್ತೇವೆ, ಕೀಲು ಕೊಟ್ಟು.
ಟೈಟ್ ಮಾಡಿ. ಹಾಂ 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 ಹಾಂ. ಕೀಲು ಬಿಟ್ಟರೆ ಅದು ಎಂಥ ಆಚೆ ಈಚೆ ಆಗೋದಿಲ್ಲ.
ಮತ್ತೆ ಅದು ಸಿಂಕ್ ಆಗೋದಿಲ್ಲ, ಲಾಕ್.
ಟೈರಿಗೆಲ್ಲ ಸ್ವಲ್ಪ ತಾಗ್ಬೋದಾ ಏನಾದರೂ?
ಟೈರ್ಸ್ ಆಗದಾಗೆ ಕ್ಲೀನ್ ಲೆವೆಲ್ ನೋಡಿ, ನೋಡೋಕೆ ಕಾಣ್ತದಲ್ಲ.
ಅದೇ ಫುಲ್ಲು ಕ್ಲೀನಾಗಿ ಉಂಟು.
ಹ್ಞೂ, ಲೆವೆಲ್ ಅದು ಲೆವೆಲ್ ಬರಬೇಕು, ಲೆವೆಲ್ ಬಂದರೆ ಮಾತ್ರ ಅದು ಪರ್ಫೆಕ್ಟ್.
ಅದಕ್ಕೆ ಸ್ವಲ್ಪ ಮಣ್ಣು ಹಾಕುವಾಗ ಎಲ್ಲ ಟೈಟ್ ಆಗ್ತದೆ.
ಹಾಂ, ಟೈಟ್ ಆಗ್ತದೆ.
ಆನಂತರ
ಮಣ್ಣು ಹಾಕದಿದ್ರೂ ಟೈಟ್ ಇರ್ತದೆ,
ಮಣ್ಣೆಲ್ಲ ಹೋದರೆ ಜಾರುದಿಲ್ವ ಸ್ವಲ್ಪ ಮೇಲೆ?
ಏನಾಗೋದಿಲ್ಲ, ಏನಾಗೋದಿಲ್ಲ.
ಎಂತಾಗೋದಿಲ್ಲ,
ಅದು ಕಾಂಕ್ರೀಟ್ ರೋಡಲ್ಲಿ ಕೂಡ ಚರ್ಲಿ ಇದ್ದರೆ ಜಾರ್ತದೆ.
ಜಾರ್ತದೆ.
ಹಾಂ,
ಇದರಲ್ಲಿ ಅಷ್ಟು ಜಾರಲಿಕ್ಕಿಲ್ಲ.
ಇದರ ಜಾರುದಿಲ್ಲ, ಅದು ಎಲ್ಲ ಸೇರೆ ಸೇರೆಗೆ ಹೋಗ್ತದೆ, ಗ್ಯಾಪ್ ಉಂಟಲ್ಲ.
ಮತ್ತು ಮಳೆಗಾಲದಲ್ಲಿ ಕಾಂಕ್ರೀಟಲ್ಲಿ ಆದರೆ ಪಾಚಿ ಹಿಡಿತದೆ, ನೀರು ಹೋಗಿ ಹೋಗಿ ಹಿಡಿಯುವುದು.
ಇದರಲ್ಲಿ ಪಾಚಿ ಹಿಡಿಯೋದಿಲ್ಲ, ಗಾಡಿ ಹೋಗ್ಕೊಂಡಿದ್ರೆ ಏನಾಗೋದಿಲ್ಲ, ಹುಲ್ಲು ಬರ್ತದೆ ಇದರಲ್ಲಿ.
ಹುಲ್ಲು ಗ್ಯಾಪ್ ಗ್ಯಾಪಲ್ಲಿ.
ಹ್ಞೂ,
ಅಂದರೆ ನಿಜವಾಗಿ ಈಗ ಇದರಲ್ಲಿ ಗ್ಯಾಪಲ್ಲಿ ಆದರೆ ನೀರು ಒಳಗೆ ಹೋಗ್ಬೋದಲ್ವಾ?
ಅಡಿಗೆ ನೀರು ಹೋಗೋದಿಲ್ಲ, ಅದು ಫುಲ್ ಫಿಲ್ಲಪ್ ಆಗಿರ್ತದೆ, ರೋಡ್ನ ಮೇಲೆ ಪಾಸ್ ಆಗೋದು.
ಹೋಗುವುದಿಲ್ಲ. ಹಾಂ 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 ಹಾಂ. ಈಗ ಕೆರೆ ಎಲ್ಲ ಕೆಲವೊಂದು ಆಳವಾದ ಕೆರೆಗಳಿರ್ತದೆ, ಅದಕ್ಕೆಲ್ಲ
ಹಾಂ, ಅದು ಎಂಥ ಕೆರೆ ಆದರೂ ಕೂಡ ನಮಗೆ ಒಮ್ಮೆ ಅದು ಮಣ್ಣು ಒಮ್ಮೆ ಕಟ್ಟುವರೆಗೆ ನಿಂತರೆ ಸಾಕು.
ಎಷ್ಟು ಆಳದ ಕೆರೆ ಕೂಡ ಮಾಡ್ತೀರಾ?
ಎಷ್ಟು ಆಳದ ಕೆರೆ ಕೂಡ ಕಟ್ಟುತ್ತೇವೆ. ಕಲ್ಲು ಒಡೆದು ತೆಗಿತೇವೆ, ಒಳಗಿದ್ದರೆ ಬಂಡೆ ಇದ್ದರೆ ಒಡೆದು ತೆಗೆದು ಅದನ್ನು ಆಳ ಮಾಡ್ತೇವೆ.
ಹಾಂ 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 ಹಾಂ.
ಕಲ್ಲೇ ಇದ್ದರೆ ಪಾದೆ ಸಿಕ್ಕರೆ ಅದನ್ನು ಗುಂಡಿ ಮಾಡಿ ಎಲ್ಲ ಕಟ್ಟಿ ಕೊಡ್ತೇವೆ.
ಪಾದೆಕಲ್ಲು ಏನಾದರೂ ಕೆಳಗಡೆ ಇದ್ದರೆ.
ನೀವು ಬೇರೆ ಯಾವುದೆಲ್ಲ ಕೆಲಸ ಮಾಡ್ತೀರಿ? ಅಂದರೆ ಕಲ್ಲಿಗೆ ಸಂಬಂಧಪಟ್ಟ ಕೆರೆ ಮಾರ್ಗ, ಮತ್ತು
ಎಲ್ಲ A to Z ಕಲ್ಲಲ್ಲಿ ಯಾವುದೆಲ್ಲ ಆಗ್ತದೆ ಅದೆಲ್ಲ.
ಈಗ ಕಲ್ಲಲ್ಲಿ ದೇವರ ಮೂರ್ತಿ ಎಲ್ಲ ಮಾಡ್ತಾರೆ, ಅದು ಕೂಡ.
ಅದು ಕೂಡ ಆಗ್ತದೆ. ಹ್ಞೂ,
ಅಂದರೆ ಶಿಲ್ಪಿ ಕೆತ್ತನೆ ಅದು ಮಾಡ್ತೀರಾ?
ಅದು ಕೂಡ ಶಿಲ್ಪಿ ಕೆತ್ತನೆ ಮಾಡ್ತೇವೆ
ಅಥವಾ ನಿಮ್ಮನ್ನು ಶಿಲ್ಪಿ ಅಂತಲೇ ಹೇಳ್ಬೋದು.
ಅಲ್ಲ.
ಜಸ್ಟ್ ಆ ವರ್ಕ್ ಮಾಡ್ತೀರಿ ಅಂತ ಆ ಎಲ್ಲ.
ಕೆಲಸ ಎಲ್ಲ A to Z. ಹ್ಞೂ
ಹಾಂ ಹಾಂ ಹಾಂ. ಅಂದರೆ ದೇವರ ಈಗ ಮೂರ್ತಿಗೆ ಈಗ ನಾವು ಕೇಳುವರ ಪ್ರಕಾರ ಬೇರೆ ಬೇರೆ ಕಲ್ಲಾಗಬೇಕು ಅಂತೆಲ್ಲ ಹೇಳ್ತಾರಲ್ಲ, ಹಾಗೇನಾದರೂ ಉಂಟಾ?
ಹ್ಞೂ,
ಕಲ್ಲಲ್ಲಿ ಏನಾದರೂ
ಅದು ಕಲ್ಲುಗಳು ಸಿಗ್ತದೆ, ಬೇರೆ ಬೇರೆ ಎಲ್ಲ ಕಲ್ಲುಗಳು ಉಂಟು ಅದಕ್ಕೆ.
ಯಾವ ಕಲ್ಲು ಕೂಡ ಆಗ್ತದೆ ಹಾಗೆ ಬೇರೆ.
ಎಲ್ಲ ಕಲ್ಲು ಆಗುವುದಿಲ್ಲ ಅದಕ್ಕೆ, ಕಲ್ಲುಗಳು ಬೇರೆ ಸಿಲೆಕ್ಟೆಡ್ ಕಲ್ಲುಗಳು ಉಂಟು.
ಅಂದರೆ ಇದರಲ್ಲಿ ಎಲ್ಲ ಫಿನಿಶಿಂಗ್ ಕರೆಕ್ಟ್ ಬರೋದಿಲ್ಲ ಅಂತಲೇ ಹಾಗೆ ಸೆಲೆಕ್ಟೆಡ್ ದೇವರ ಮೂರ್ತಿಗೆ ಅಂತಲೇ ಬೇರೆ.
ಅಲ್ಲ, ಅದಕ್ಕೆ ಸಿಲೆಕ್ಟೆಡ್ ಕಲ್ಲುಂಟು. ಹಾಂ, ಮೂರ್ತಿಗಳಿಗೆ
ಇದು ಕ್ರ್ಯಾಕ್ ಏನು ಬೀಳುವುದಿಲ್ಲ ಜಾಸ್ತಿ ಏನಾದರೂ ಬಿಸಿಲು ಜಾಸ್ತಿ ಆದರೆ ಅಥವಾ ಏನು ಕಲ್ಲು ಹೊಳಪು.
ಇದು ಕ್ರ್ಯಾಕ್, ಇದಕ್ಕೆ ಸಹ ಇದು ಬಿಸಿಲು ಬಿದ್ದಷ್ಟು ಹೊಳಪು ಬರ್ಬೋದು, ನಿಮಗೆ ಕ್ರ್ಯಾಕ್ ಬರೋದಿಲ್ಲ, ಹಾಳಾಗೋದಿಲ್ಲ. ನಂಬರ್ ಕೊಡಿ, ನಂಬರ್ ಕೊಡೋದಕ್ಕೆ ಅಭಿಪ್ರಾಯ ಹೇಳೋದಕ್ಕೆ ಏನು ತೊಂದರೆ ಇಲ್ಲ.
ಹಾಂ,
ಕೆಲಸ ಪುರ್ಸೊತ್ತಿದ್ರೆ ಮಾಡಿ ಕೊಡೋದಕ್ಕೂ ತೊಂದರೆ ಇಲ್ಲ.
ಅದೇ.
ಹಾಂ
ಹಾಗಾದರೆ ನೀವೊಂದು ನಂಬರ್ ಕೊಟ್ಟಿದ್ದರೆ ಯಾರಿಗಾದರೂ ಎಮರ್ಜೆನ್ಸಿ ಹೇಗೆ ಇದರ ಐಡಿಯಾಗಳು ಬೇಕು ಅಂತಾದರೆ
ಹಾಂ, ಏನಾದರೂ ಬೇಕು ಅಂತಾದರೆ ಸುಳ್ಯ ತಾಲೂಕು, ಪುತ್ತೂರು ತಾಲೂಕು,
ಹಾಂ
ಇನ್ನು ಎಲ್ಲಿದ್ದರೂ ಮಾಡಿಕೊಡ್ತೇವೆ.
ಎಲ್ಲಿದ್ದರೂ ಕೂಡ.
ಹಾಂ, ಕರ್ನಾಟಕದಲ್ಲಿ ಇನ್ನು ಎಲ್ಲಿದ್ದರೂ ಮಾಡಿಕೊಡ್ತೇವೆ,
ನೀವು ಕರ್ನಾಟಕ ಬಿಟ್ಟು ಹೊರಗೆ ಏನಾದರೂ ಹೋಗಿ.
ಹೊರಗೆ ಎಲ್ಲಿದ್ದರೂ ಮಾಡಿಕೊಡ್ತೇವೆ ನಮಗೆ ಪುರ್ಸೊತ್ತಿದ್ದರೆ.
ಹಾಂ, ಅದೇ. ನಿಮ್ಮ ಹೆಸರು ಸರ್?
ನಂದು ಮುಕುಂದ ಪೂಜಾರಿ.
ಮುಕುಂದ. ನಿಮ್ಮದು?
ಕುಮಾರ.
ಕುಮಾರ್. ನಿಮ್ಮದು?
ರಾಜೇಂದ್ರ.
ರಾಜೇಂದ್ರ. ನೀವು ಎಷ್ಟು ಜನ ಇದ್ದೀರಿ? ಈ ಹಾಂ
ನಾವು ಇವತ್ತು 3 ಜನ ಇದ್ದೇವೆ. ಕೆಲಸ ಜಾಸ್ತಿ ಇದ್ದರೆ ಜನ ಜಾಸ್ತಿ ಇರ್ತೇವೆ.
ಹಾಂ ಹಾಂ. ಅಂದರೆ ಬೇರೆ ಬೇರೆ ಕಡೆಯಲ್ಲಿ ಇದ್ದಾರೆ ಈಗ?
ಹಾಂ, ಬೇರೆ ಬೇರೆ ಕಡೆಯಲ್ಲಿ ಇದ್ದೇವೆ.
ಅಂದರೆ ನಿಮಗೆ ಮಳೆಗಾಲದಲ್ಲಿ ಕೆಲಸ ಸುಲಭ ಆಗ್ತದಾ ಬೇಸಿಗೆ?
ನಮಗೆ ಅದು
ಯಾವುದು ಎನಿ ಟೈಮ್, ಮಳೆಗಾಲ ಬೇಸಿಗೆಗಾಲ ಅಂತೇಳಿಲ್ಲ.
ಅಂದರೆ ಬೇಸಿಗೆಗಾಲದಲ್ಲಿ ಎಲ್ಲ ಬಿಸಿಲು ಜಾಸ್ತಿ ಅಲ್ಲ?
ಇಲ್ಲ ಇಲ್ಲ, ಹಾಗೇನಿಲ್ಲ, ಏನಿಲ್ಲ.
ಏನಿಲ್ಲ. ಮಳೆ ಜಾಸ್ತಿ ಇದ್ದರೆ ಕೂಡ ಒಳ್ಳೆಯದಾಗ್ತದಾ?
ತೊಂದರೆ ಕೆಲಸ ಮಾಡ್ತೇವೆ ನಾವು.
ಈಗ ನೀವು ಕೆಲಸ ಮಾಡ್ತಾ ಇರ್ತೀರಿ, ಈಗ ಜಾಸ್ತಿ ಮಳೆ ಬಂದು ಮಣ್ಣೆಲ್ಲ ಕೊಚ್ಚಿಕೊಂಡು ಹೋಗ್ತದೆ ಹೀಗೆ
ಆ ಟೈಮಲ್ಲಿ ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಟು ಮತ್ತೆ ಅದನ್ನು ಕ್ಲೀನ್ ಮಾಡಿ ಮತ್ತೆ ಕೆಲಸ ಶುರು ಮಾಡ್ತೇವೆ.
ಗ್ಯಾಪ್ ಕೊಟ್ಟು. ಈಗ ಮಣ್ಣು ಒಳಗೆ ಹೋದರೂ ಕೂಡ ಸಮಸ್ಯೆ ಇಲ್ಲ ಎಂತ ಕೂಡ.
ಸಮಸ್ಯೆ ಇಲ್ಲ, ಇದಕ್ಕೆ ಸಮಸ್ಯೆ ಇಲ್ಲ.
ಇದಕ್ಕೆ ಏನೆಲ್ಲ ಇದು ಮೆಟೀರಿಯಲ್ ಬೇಕು?
ಇದು ಮೆಟ್ಟಿಲು ಅಂತ ಕರ್ಗಲ್ಲು ಅಷ್ಟೇ, ಬೇರೆ ಏನಿಲ್ಲ.
ಮತ್ತು ಒಂದು ಸುತ್ತಿಯ ಮತ್ತು ಕೊಟ್ಟು ಪಿಕಾಸು ಆಯ್ತಾ ಹೇಳಿ ಅಷ್ಟೇ.
ಅದು ನಮ್ಮ ಆಯುಧಗಳು, ಅದಕ್ಕೆ ಬೇಕಾದಂಥ ಇದು ಅಷ್ಟೇ.
ಬೇರೆ ಸ್ಪೆಷಲ್ ಎಂತ ಬೇಕು ಅಂತ ಇಲ್ಲ.
ಸ್ಪೆಷಲ್ ಏನಿಲ್ಲ.
ಹಾಂ
ಅಂಗಳದ ಸುತ್ತ ಸ್ಲ್ಯಾಪ್ಗೆಲ್ಲ ಹಾಸಿ ಕೊಡುವಂಥದ್ದು ಉಂಟು ನಮ್ಮಲ್ಲಿ.
ಹಾಂ ಹಾಂ. ಅಂಗಳ ಸುತ್ತ ಸ್ಲ್ಯಾಪ್ಗಲ್ಲು.
ಹಾಂ, ಅಂಗಳಕ್ಕೆ
ಹಾಂ ಹಾಂ
ಚಪ್ಪಡಿಗಲ್ಲು ಅಂತ ಹೇಳ್ತೇವೆ ಅದಕ್ಕೆ.
ಚಪ್ಪಡಿ ಕಲ್ಲು
ಹಾಂ. ಅದು ಸೆಟ್ ಆಗ್ತದೆ ಒಳ್ಳೆಯದು.
ಕ್ಲೀನ್ ಸೆಟ್ ಆಗ್ತದೆ.
ಇಂಟರ್ಲಾಕ್ ಹಾಕೋ ಬದಲು ಚಪ್ಪಡಿಗಲ್ಲು ಹಾಕ್ತೇವೆ.
ಹುಲ್ಲು
ಹಾಂ ಹಾಂ ಹಾಂ.
ಹಾಗೆ
ಸೈಡ್ ಸೈಡ್ ಒಂದು
ಸೈಡಲ್ಲ ನಿಮಗೆ ಫುಲ್ ಬೇಕು ಕಾರ್ ಪಾರ್ಕಿಂಗ್.
ಫುಲ್ಲು ಅಂಗಳ ಫುಲ್ಲು.
ಅಂಗಳ ಫುಲ್ಲು.
ಮತ್ತು ಹಟ್ಟಿ ಉಂಟಲ್ಲ ದನದ ಕೊಟ್ಟಿಗೆ, ಅದಕ್ಕೆ ಮ್ಯಾಟ್ ಹಾಕೋ ಬದಲು ನಾವು ಕಲ್ಲಿನ ಚಪ್ಪಡಿಗಲ್ಲು ಹಾಕಿ,
ಹಾಂ ಹಾಂ. ಅದು ಬಿಸಿ ಆಗೋದಿಲ್ಲ, ತಾಗೋದಿಲ್ಲ ದನಕ್ಕೆ?
ಇಲ್ಲ ಏನಾಗೋದಿಲ್ಲ. ಅದರ ಮೇಲೆ ಮ್ಯಾಟ್ ಹಾಕ್ಲಿಕ್ಕೂ ಆರಾಮಾಗ್ತದೆ, ಸೆಗಣಿ ತೆಗಿಲಿಕ್ಕೂ ಆಗ್ತದೆ.
ಹಾಂ, ಅಂದರೆ ಒಳಗಡೆ ಎಲ್ಲ ಇದು ನಿಂತುಕೊಳ್ಳೋದಿಲ್ಲ ಎಂತ ಕೂಡ, ಕ್ಲೀನಾಗಿ ಪಾಸ್ ಆಗ್ತದೆ.
ಹಾಂ, ನಿಂತುಕೊಳ್ಳುವುದಿಲ್ಲ, ಕ್ಲೀನಾಗಿ ಪಾಸ್ ಆಗ್ತದೆ.
ಹಾಗೆ. ಮತ್ತು ಮುಂದೆ ಹಾಕಿದರೆ, ಸ್ಲ್ಯಾಪ್ಗಳೆಲ್ಲ ಹಾಕಿದರೆ ಈ ದನ ಎಲ್ಲ ಮೆಟ್ಟಿದ್ದು ಜಾರಿ ಬೀಳ್ತಾ ಇಲ್ಲ ಹಟ್ಟಿಯೊಳಗೆ.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಸ್ಲ್ಯಾಪ್ಗಳನ್ನು ಅಲ್ಲಿ ಚಿಪ್ಪು ಮಾಡಿ ಕೊಡ್ತೇವೆ.
ಹಾಂ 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 ಅಲ್ಲಿಗೆ.
ಹಾಗೆ ಅಲ್ಲಿಗೆ.
ಹಾಂ, ಈಗ ಈಗ ಮಣ್ಣು ಹಾಕಬೇಕಲ್ಲ ಈಗ ಗ್ಯಾಪಿಂದ ಒಳ್ಳೆಯದಾಗ್ತದೆ.
ಹಾಂ, ಒಂದು ಗ್ಯಾಪ್ ಗ್ಯಾಪ್ ಇಲ್ಲ ಪ್ರಾಬ್ಲಮ್, ಗ್ಯಾಪ್ ಇಲ್ಲ. ಹಾಂ,
ಈಗ ಅಂಗಳಕ್ಕೆ ಎಲ್ಲ ಕಲ್ಲು ಹಾಕಿದರೆ ಅದು ಬಿಸಿಯಾಗೋದಿಲ್ಲ ನಮಗೆಲ್ಲ,
ಇಲ್ಲ ಇಲ್ಲ, ಅದೇನಾಗುದಿಲ್ಲ.
ನಿಮಗೆ ಬೇಗ ಕೋಲ್ಡ್ ಆಗ್ತದೆ, ಬಿಸಿಲು ಬೀಳದಿದ್ರೆ ಕೋಲ್ಡ್ ಬೇಗ ಆಗ್ತದೆ.
ಕೊಳ್ಳಾಗ್ತದೆ.
ಇಂಟರ್ಲಾಕ್ ಬೇಗ ಕೋಲ್ಡ್ ಆಗುವುದಿಲ್ಲ
ಹಾಂ, ಅದು ಅದಕ್ಕೆ ಇಂಟರ್ಲಾಕಿಗೆಲ್ಲ ಒಳಗಡೆ ನೀರು ಹೋದರೆ ಸ್ವಲ್ಪ ಕಷ್ಟ ಅಲ್ಲ, ದಡಬಡ ಆಗಿಕೊಂಡು
ರೇಟು ಅಲ್ಲ. ಸೆಟ್ಟಿಂಗ್ ಕ್ಲೀನ್ ಇದ್ರೆ ಏನಾಗೋದಿಲ್ಲ, ಆದರೆ ನಿಮಗೆ ಇಂಟರ್ಲಾಕ್ನ ರೇಟಿಗೆ ಆಗ್ತದೆ ಇದು ಕೂಡ.
ಏನಾಗೋದಿಲ್ಲ. ಹಾಂ, ಇದು ಕೂಡ ಇದಾದರೆ ಪರ್ಮನೆಂಟ್.
ಹಾಂ, ಪರ್ಮನೆಂಟ್. ಈಗ ಇದಕ್ಕೆ ನಿಮಗೆ ಇಂಟರ್ಲಾಕ್ನಷ್ಟೇ ರೇಟ್ ಆಗೋದು, ಜಾಸ್ತಿ ಆಗೋದಿಲ್ಲ.
ಹಾಂ ಹಾಂ ಅಷ್ಟೇ
ಅಂದರೆ ಇಂಟರ್ಲಾಕ್ ಒಂದು ದೊಡ್ಡ ಗಾಡಿಯಲ್ಲಿ ಹೋಗುವಾಗ ಅದು ಹೊಡಿ ಆದರೆ ಮತ್ತೊಂದು ಎಲ್ಲ ಎಲ್ಕಿ ಹೋಗ್ತದೆ.
ಎಲ್ಲ.
ಇದಾಗಿ ಹೊಡಿ ಆಗುವಂಥ ಪ್ರಶ್ನೆ ಇಲ್ಲ ಅದರಲ್ಲಿ.
ಮತ್ತು ನಿಮಗೆ ಇದರಲ್ಲಿ ಒಂದು ಕ್ವಾಲಿಟಿ ಏನು ಗೊತ್ತುಂಟಾ, ಇಂಟರ್ಲಾಕ್ ಒಂದು ಸಲ ಹಾಕಿದ ನಂತರ ಅದಕ್ಕೆ ವ್ಯಾಲ್ಯೂ ಇಲ್ಲ ತೆಗೆದ್ರೆ.
ಹಾಂ ಹಾಂ ಹಾಂ
ಇದನ್ನು ನೀವು ಹಾಕಿ 10 ವರ್ಷ ಕಳೆದು ತೆಗೆದ್ರೆ ನಿಮ್ಮ ಈ ಕಲ್ಲಿನ ದುಡ್ಡು ನಿಮಗೆ 10 ವರ್ಷ ಕಳೆದು ಅದಕ್ಕೆ ಬಡ್ಡಿ ಸಮೇತ ಬರ್ತದೆ.
ಬರ್ತದೆ.
ನಮ್ಮ ಲೇಬರ್ ಮಾತ್ರ ಹೋಗುದು.
ಈಗ ಮಾರ್ಗದ್ದು ಬೇಡ, ನನಗೆ ಅರ್ಜೆಂಟ್ ಕೆರೆ ತೋಡಾಗಬೇಕು ಅಂತ ಹೇಳಿದರೆ ಇದನ್ನು ತೆಗೆದದು ಕೆರೆಗೆ ಕೂಡ ಹಾಕ್ಬೋದು,
ಕೆರೆಗೆ ಕೂಡ ಹಾಕಬಹುದು. ಇದು ಬೇಡ ಅಂತ ಹೇಳಿದರೆ ನಿಮಗೆ ಬೇರೆ ಆಪ್ಷನ್ ಉಂಟು. ಇದರ ರೇಟ್ ನಿಮಗೆ ಕಡಿಮೆ ಆಗುವುದಿಲ್ಲ.
ಕಡಿಮೆ ಆಗೋದು. ಇದನ್ನು ಕೇಳುವವರು ಇದ್ದಾರೆ, ಕರ್ಗಲ್ ಅಂತ
ಇದು ಇವತ್ತು ತೆಗೆದು ಈಗ ತೆಗೆದು ಕೊಟ್ಟರು ಕೂಡ ಅದು ಬೇರೆಯವರಿಗೆ ಬೇಕು, ಹೋಗಿ ಎಲ್ಲದಕ್ಕೂ ಉಪಯೋಗ ಆಗ್ತದೆ.
ಹೋಗ್ತದೆ.
ಇಂಟರ್ಲಾಕ್ ನಿಮಗೆ ರೋಡಿಗೆ ಮಾತ್ರ, ಬೇರೆ ಯಾವುದಕ್ಕೂ ಉಪಯೋಗ ಆಗುವುದಿಲ್ಲ.
ಅಷ್ಟು ಗಟ್ಟಿ ಅಲ್ವ. ಈಗ ಹಿಂದಿನ ಕಾಲದಲ್ಲಿ ಎಲ್ಲ ಕೋಟೆಗಳನ್ನು ಅರಮನೆ ಈಗೇನಲ್ಲ ಕಟ್ತಾ ಇದ್ದದ್ದು.
ಈಗೇನ ಕಡೆ ಈಗೇನೆ ಕಟ್ಟಿರುವುದು.
ಕೆಲವೊಂದು ಕಡೆ ನಾವು ಹೋಗುವಾಗ ಕುರುಹುಗಳು ಸಿಗ್ತದೆ ಇಂಥದ್ದೆಲ್ಲ.
ಹಾಂ, ಇಂಥದ್ದು ಇಂಥದ್ದು. ಇನ್ನು ಇದನ್ನೊಂದು ನೋಡಿ, ಇದನ್ನೊಂದು ಹೇಗುಂಟು, ಯಾವ ಪೊಸಿಷನ್ ಉಂಟು ನೋಡಿ. ಅದೇ ಪೊಸಿಷನ್, ಈ ಪೊಸಿಷನ್. ಅದು ಈ ಥರ ಇದ್ದ ಕಲ್ಲು ಈ ಸೆಟ್ಟಿಂಗ್ ಆಗು ಈ ಥರ ಬರ್ತದೆ.
ಹ್ಞೂ ಓಕೆ. ಇಷ್ಟೆಲ್ಲ ದೊಡ್ಡ ದೊಡ್ಡ ಕಲ್ಲು ಇದ್ದದ್ದು ಲಾಸ್ಟ್ ಕೆಲಸ ಆಗುವಾಗ ಸಣ್ಣ ಸಣ್ಣ ಪೀಸ್ ಎಲ್ಲ ಆಗಿ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ಮೆಂಟ್.
ಸೆಟ್ಟಿಂಗ್ ಆಗು ಹಾಗೆ ಬೇಕು ಅಡ್ಜಸ್ಟ್ ಮಾಡಿ.
ಕೆಲಸ ತುಂಬ ಉಂಟು ಇದರಲ್ಲಿ.
ಹಾಂ, ಕೆಲಸ ಇದನ್ನೆಲ್ಲ ನಾವು ಸೈಜ್ ಮಾಡಿ ಕ್ಲೀನ್ ಇಡ್ತೇವೆ ಸೆಟ್ಟಿಂಗ್.
ಇದರಲ್ಲಿ ಈಗ ಎಷ್ಟು ಒಂದು ಲೋಡ್ ಉಂಟಾ?
ಹಾಂ, ಇದೆಲ್ಲ ಒಂದು
ಒಂದು ರೋಡ್ ಉಂಟು.
ಇದು ಕಲ್ಲು ಹೇಗೆ ಸ್ವಲ್ಪ ಬಿಳಿ ಜಾಸ್ತಿ ಉಂಟಲ್ಲ
ಅಂದರೆ ಅದೊಂದೊಂದು
ಇಲ್ಲ, ಅದು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತದೆ.
ಸ್ವಲ್ಪ.
ಏರಿಯಾವಾರು ಬರ್ತದೆ ಕಲ್ಲು.
ಹಾಂ ಹಾಂ ಹಾಂ.
ಒಂದು ಏರಿಯಾದಲ್ಲಿ ಒಂದು ಥರ ಇರ್ತದೆ.
ಅಕ್ಕಿ ಎಲ್ಲ ರುಬ್ಲಿಕ್ಕೆ ಅಂಥದ್ದೆಲ್ಲ.
ಹಾಂ, ಅಂಥದ್ದೇ ಕಲ್ಲು ಆಗ್ತದೆ ಆಗ್ತದೆ.
ನಾ ಎಲ್ಲಿ ಪುತ್ತೂರಲ್ಲಿ ಕಲ್ಲರ್ಪ ಎಲ್ಲಿಯಾ?
ಇದು ಇದು ಸ್ವಲ್ಪ ದೂರ ಅಂತಂದದ್ದು,
ಹ್ಞೂ ಹ್ಞೂ.
ಎಲ್ಲಿಂದ?
ಕಡಿಯೋ ಕಲ್ಲಿಗೆ ಯಾವ ಕಲ್ಲು ಕೂಡ ಆಗ್ತದೆ?
ಯಾವ ಕಲ್ಲು ಆಗುದಿಲ್ಲ, ಅದು ಇದೆ ಸೆಲೆಕ್ಟೆಡ್ ಕಲ್ಲು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ
ಅದೇ ಇಂಥದ್ದೇ.
ಹಾಂ,
ಅದಕ್ಕೆ ಕರ್ಗಲ್ ಅಂತ ಹೆಸರಲ್ಲ?
ಇದಕ್ಕೆ ಕರ್ಗಲ್ ಅಂತ ಇರ್ತದೆ. ಮತ್ತು ಇದಕ್ಕೆ ಈಗ ಗುಂಡಿ ಮಾಡಿ ಇಡಬೇಕು ಲೆವೆಲ್ ಇಡುವುದಿದ್ರೆ.
ಹಾಂ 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 ಹಾಂ. ಅದೆಷ್ಟು ಗುಂಡಿ ಆಗಬೇಕು ಹಾಗೆ?
ಅದು ಒಂದು ಅರ್ಧ ಮುಕ್ಕಾಲು ಫೀಟ್ ಹೋಗಬೇಕು.
3/4 ಫೀಟ್. ಹಾಂ ಹಾಂ ಹಾಂ.
ಡೀಪಾಗಿ ಒಳಗೆ ಕೂತ್ಕೊಳ್ಸುವಂಥದ್ದು, ಪಾಯದಾಗೆ ಮಾಡಿ ಕೂತ್ಕೊಳ್ಸುವಂಥದ್ದು.
ಸ್ವಲ್ಪ ಪಾಯದಾಗೆ ಒಳಗೆ ಹೋದರೆ. ಹಾಂ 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 ಹಾಂ. ತೋಡಿನ ಸೈಡೆಲ್ಲ ಮಾಡೋದಾದರೆ ಒಂದು ಕೋಲು ಹೋಗಬೇಕು ಒಳಗಡೆ.
ಹಾಂ, ಹೌದು ಹೌದು.
ಈಗ ನಾವು ಮನೆಗೆಲ್ಲ ಫೌಂಡೇಶನ್ ಹಾಕಿದಾಗೆ.
ಹಾಂ,
ಹೌದೌದು.
ಯಾವುದು?
ಈಗ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕಷ್ಟ ಅಲ್ವ ಈಗ ಹೊಂಡ ಎಲ್ಲ ಮಾಡಲಿಕ್ಕೆ, ಮಣ್ಣೆಲ್ಲ ಗಟ್ಟಿ ಇದ್ದು
ಹಾಂ, ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಗಟ್ಟಿಯಾಗಿರ್ತದಲ್ಲ
ಗಟ್ಟಿಯಾಗಿರ್ತದೆ.
ಗಟ್ಟಿ ಆದರೆ ಇದು ಎಂತ ಮಾಡ್ತೇವೆ ಅಂತೇಳಿ JCBಯಲ್ಲಿ ಸ್ವಲ್ಪ ಲೂಸ್ ಮಾಡಿಕೊಂಡು.
ಹಾಂ ಹಾಂ, ಲೂಸ್ ಮಾಡಿಕೊಂಡು ಒಮ್ಮೆ ಓಡಿಸ್ಬೇಕು ಅದರ ಮೇಲೆ. JCB ಏನು ಅದಕ್ಕೆಲ್ಲ ಕರೆಸ್ಬೇಕಲ್ವ, ಅದೊಂದು ಸ್ವಲ್ಪ.
ಹೌದು.
ಅದು. ಖರ್ಚಿದ್ರೆ ನಮಗೆ ಅಷ್ಟು ಕೆಲಸ ಸುಲಭ ಆಗ್ತದೆ ಕೈಯಲ್ಲಿ ಮಾಡೋದಕ್ಕಿಂತ.
ಹೌದು ಹೌದು, ರಪ್ಪ ಆಗ್ತದೆ.
ಹೌದು,
ಈ ಕಲ್ಲಲ್ಲಿ ಈಗ ಸಣ್ಣ ಸಣ್ಣ ಪೀಸ್ ಆದರೂ ಕೂಡ ಅದು ಯಾವುದು ವೇಸ್ಟ್ ಅಂತ ಇಲ್ಲ, ಎಲ್ಲ ಎಲ್ಲ ಗ್ಯಾಪಿಗೆ ಫಿಲಪ್ ಆಗ್ತದೆ.
ವೇಸ್ಟ್ ಯಾವುದಿಲ್ಲ. ಹ್ಞೂ,
ಫೌಂಡೇಶನಲ್ಲಿ ದೊಡ್ಡ ಕಲ್ಲು ನಿಲ್ಲಬೇಕಲ್ಲ.
ಈಗ ಇಟ್ಟರೆ ನಿಮ್ಮ ಯಾವುದೇ ಗಾಡಿ ಎಷ್ಟು ಟನ್ ಹೋದರೂ
ಹಾಂ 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 ಹಾಂ, ಅಲುಗಾಡೋದಿಲ್ಲ.
ಅಲುಗಾಡುವ ವಿಷಯ ಇಲ್ಲ.
ಇನ್ನು ಇದನ್ನೆಲ್ಲ ತೆಗಿಬೇಕು ಅಂತ ಹೇಳಿದರೆ JCB ಆಗಬೇಕಲ್ಲ.
ಹೌದು,
ಇದಕ್ಕೆ ಈ ಗ್ಯಾಪಿಗೆ ಸಿಮೆಂಟ್ ಏನಾದರೂ ಸ್ವಲ್ಪ ಸ್ವಲ್ಪ ಹಾಕಿದರೆ ಹೇಗೆ?
ಎಲ್ಲ ಅದು ವೇಸ್ಟ್ ಎಲ್ಲ.
ಅದು ಇದಕ್ಕೆ ಸೆಟ್ ಆಗೋದಿಲ್ವಾ?
ಸಿಮೆಂಟ್ ಹಾಕಬೇಕಾದ್ರೆ ಇನ್ನು 50,000 ರೂಪಾಯಿ ಬೇಕು ನಿಮಗೆ.
ಬೇಕು.
ಅದು ವೇಸ್ಟ್. ಅದು ಹುಲ್ಲು ಬರಬೇಕು, ಹುಲ್ಲು ಬಂದರೆ ಒಳ್ಳೆ ಚೆಂದ ಕಾಣ್ತದೆ.
ಹಾಂ ಹಾಂ, ನ್ಯಾಚುರಲ್, ನೈಸರ್ಗಿಕವಾಗಿ.
ಹಾಂ, ಮುಖ ಕಲ್ಲಿಟ್ಟು ಒಂದು ಬಾಯ್ ಒಂಚೂರು ಎಲ್ಲಿ ಅಂಡು ಕಲ್ಲು ಒಂದೆಡ್ತು ಮಲ್ಲ ಬೋಡು ಬೇಗ ಹಾಕೊಂಡು.
ಎಲ್ಲಿಯನ?
ಹೌದು, ಮಧ್ಯೆ ಬಿಟ್ಟದ್ದು ಆ ಮೂಲೆ
ಈಗ ಸೈಜ್ ಕಲ್ಲಂದರೆ ಯಾವ ಥರ ಬರ್ತದೆ?
ಸೈಜುಗಲ್ದಂದರೆ ಈ ಥರ ಬರ್ತದೆ.
ಹಾಂ, ಇದು ಅನ್ನೋದ್ರಲ್ಲಿ ಎಷ್ಟು, ಅದರಲ್ಲಿ ಮುಖ ಏನಾದರೂ ನೋಡಲಿಕ್ಕುಂಟ?
ಇದು ಸೈಜುಗಲ್ಲು, ಇದು ಈ ಥರ ಸೈಜುಗಲ್ಲು ಈ ಥರ ಬರ್ತದೆ, ಶೇಪ್ ಇದ್ದು ಬರ್ತದೆ.
ಹಾಂ ಹಾಂ ಹಾಂ,
ಶೇಪ್ ಇಲ್ಲದ್ದು ಹೀಗೆ ಬರ್ತದೆ, ಅನ್ಸೈಸ್ಗಲ್ಲು.
ಹೀಗೆ ಇಲ್ಲ ಒಂದು ಸೈಜ್ ಅಂದರೆ ಈಗ ಸೈಜ್ಗಲ್ಲಾದರೆ ಹೇಗೆ, ನಾಲ್ಕು ಬದಿ ಕೂಡ ಒಂದೇ ರೀತಿ ಇರಬೇಕಾ ಅಥವಾ ಯಾವ ಥರ ಅದು?
ಹಾಂ, ಒಂದು ಮೂರು ಬದಿ ಒಂದೇ ಥರ ಇರ್ತದೆ.
ಹಾಂ, ಮೂರು ಬದಿ. ಈಗ ಇದರಲ್ಲೆಲ್ಲ ಸ್ವಲ್ಪ ಶೇಪ್ ಕಾಣ್ತದೆ ಹಾಗೆ.
ಒಂದು ಶೇಪ್ ಕಾಣುವಂಥ ಸೈಜುಗಲ್ಲು, ಶೇಪ್ ಕಾಣದ್ದು ವೇಸ್ಟ್ ಕಲ್ಲು.
ಹಾಂ ಹಾಂ ಹಾಂ, ವೇಸ್ಟ್ ಕಲ್ಲು ಅಂತ.
ನಮಗೆ ಮತ್ತೆ ಅಂತ ಹೇಳಿದ್ರೆ ಸೈಜುಗಳು ಅಲ್ಲದಿದ್ದರೆ ಒಡೆದು ಇಡಲಿಕ್ಕೆ ಡ್ರೆಸ್ಸಿಂಗ್ ಮಾಡಿ ಇಡಬೇಕು
ಹಾಂ, ಯಾವುದು ಸೈಜ್ಗೆಲ್ಲ ಅಲ್ಲದನ್ನು.
ಅಲ್ಲದ್ದನ್ನು.
ಹಾಂ ಹಾಂ,
ಆಗ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತದೆ.
ಡ್ರೆಸ್ಸಿಂಗ್ ಅಂದರೆ ಅದನ್ನು.
ಸ್ವಲ್ಪ ಎಲ್ಲ ಕೆಲ್ಲು ರಟ್ಟಿಸಿ ಇಡಬೇಕು, ಡ್ರೆಸ್ಸಿಂಗ್ ಮಾಡಬೇಕು.
ಹಾಂ ಹಾಂ, ಹಾಗೆ. ಮತ್ತು ಈ ಜಲ್ಲಿಕಲ್ಲೆಲ್ಲ ಮಾರ್ತಾರೆ, ಅದೆಲ್ಲ ಇದೇ ಕಲ್ಲಿಂದಲ್ಲ?
ಇದೇ ಕಲ್ಲಲ್ಲಿ ಹುಡಿ ಮಾಡೋದು.
ಇದೇ ಕಲ್ಲಿಂದ.
ಹಾಂ, ಕ್ರಷರಲ್ಲಿ ಮಿಷನಲ್ಲಿ ಹುಡಿ ಮಾಡಿ
ಈಗ Bodres ಕಲ್ಲು ಅಂತ ಹೇಳಿದರೆ ಬೇರೆ ಉಂಟಾ? ಇಲ್ಲ ಅಲ್ಲ, ಇದೆ ಇದೆ ಎಲ್ಲ
ಬೋರ್ಡರ್ಸ್ ಇದು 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 ಬೋರ್ಡರ್ಸ್. ಸೈಜುಗಳು ನಿಲ್ಲಿದ್ರೆ ಬೇರೆ,
ಬೇರೆ. ಹಾಂ, ಸೈಜ್ ಕಲ್ಲು ಮಾಡೋದು ಯಾವುದರಲ್ಲಿ?
ಅದು ಉಡಿಯಲ್ಲಿ ಮಾಡುವಂಥದ್ದು, ಮನುಷ್ಯರೇ ಮಾಡುವಂಥದ್ದು.
ಅಲ್ಲಲ್ಲ, ಇದೇ ಕಲ್ಲಿನ ಪಾದೆಯನ್ನೆಲ್ಲ.
ಇದೇ ಕಲ್ಲಲ್ಲಿ ಸೈಜ್ ಕ್ಲೀನ್ ಮಾಡೋದು, ದೊಡ್ಡ ಬಂಡೆಯನ್ನು ಹೊಡೆದು ಮಾಡೋದು.
ಹಾಂ, ಕ್ಲೀನ್ ಮಾಡಿ ಅದನ್ನು. ಹ್ಞೂ ಹ್ಞೂ ಹ್ಞೂ, ಅದು ಬಂಡೆ ನೋಡುವಾಗಲೇ ಗೊತ್ತಾಗ್ತದೆ ಸೈಜ್ಗಲ್ಲು.
ನೋಡುವಾಗಲೇ ಗೊತ್ತಾಗ್ತದೆ ಸೈಜ್ ಆಗುವ ಕಲ್ಲು ನೋಡುವಾಗಲೇ ಗೊತ್ತಾಗ್ತದೆ.
ಹಾಂ
ಕಲ್ಲು ಒಳ್ಳೆ ಇದ್ದಷ್ಟು ಲೇಬರ್ ಕಮ್ಮಿ ಆಗ್ತದೆ, ಕಲ್ಲು ಹಾಳಾದಷ್ಟು ನಿಮಗೆ ಲೇಬರ್ ಜಾಸ್ತಿ ಆಗ್ತದೆ.
ಹಾಂ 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 ಹಾಂ, ಜಾಸ್ತಿ ಆಗ್ತದೆ.
ಮೇನು ಕಲ್ಲಿದ್ದು ಯಾವುದೇ ಇದ್ದರೂ ಕೂಡ ಸೈಟಿಗೆ ಹೋಗಿ ನಾವು ನೋಡಿ ಅದಕ್ಕೆ ಮಾಹಿತಿ ಕೊಡಬೇಕು.
ಹಾಂ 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 ಹಾಂ, ಡೈರೆಕ್ಟಾಗಿ
ಡೈರೆಕ್ಟಾಗಿ ಫೋನಲ್ಲಿ ಮಾಹಿತಿ ಕೊಡಲಿಕ್ಕೆ ಆಗೋದಿಲ್ಲ, ಆಗೋದಿಲ್ಲ.
ಈ ಕೆಲಸ ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕಲ್ಲು ನೋಡಿ ಅದರ
ಕಲ್ಲು ನೋಡಿ ಅವರ ಪ್ಲೇಸ್ ನೋಡಿ ಅದನ್ನು ನಾವು ಮಾಹಿತಿ ಕೊಡಲಿಕ್ಕೆ ಆಗೋದು.
ಹಾಂ ಹಾಂ. ನಿಮ್ಮ ಹತ್ರ ಟೋಟಲಾಗಿ ಯಾವ ಕಲ್ಲು ಬೇಕಾದರೂ ಸಿಗ್ತದೆ.
ಯಾವ ಕಲ್ಲು ಬೇಕಾದ್ರೂ ಸಿಗ್ತದೆ.
ಸೈಜ್ ಕಲ್ಲು ಬೇಕಾದರೆ ಜಲ್ಲಿ ಕಲ್ಲು, ದೊಡ್ಡ
ಯಾವುದು ಕಲ್ಲಿನ ಬಗ್ಗೆ ಏನಾದ್ರು ಇದ್ದರೆ ನಮಗೆ ಹೇಳಿದರೆ ನಾವು ಅದನ್ನು ಬೇಕಾದರೆ ಹೇಗೆ ಬೇಕೋ ಹಾಗೆ ಮಾಡ್ತೇವೆ.
ಕೆಂಪು ಕಲ್ಲು ಕೂಡ.
ಕೆಂಪು ಕಲ್ಲು ಸ್ವಲ್ಪ ಕಡಿಮೆ ನಾವು,
ಹಾಂ ಹಾಂ. ಈ ಕಲ್ಲೇ ಜಾಸ್ತಿ.
ಈ ಕಲ್ಲೇ ಕರ್ಗಲ್ಲೇ ಜಾಸ್ತಿ. ಸುಮಾರು ಹೂವು ಅಡೆ ಈ ಕಲ್ಲು ಅಡೆ ಪಾಡುವ ಇದೆಯಾ?
ಇದೆಯಾ?
ಎಸ್, ಫೈನಲ್ ಆಗಿ ಮಾರ್ಗದ ಕೆಲಸ ಸಂಪೂರ್ಣವಾಗಿದೆ. ಈ ಗ್ಯಾಪ್ ಇತ್ತಲ್ಲ, ಈ ಗ್ಯಾಪಿಗೆಲ್ಲ ಮಣ್ಣೆಲ್ಲ ಫಿಲ್ ಮಾಡಿ ಈಗ ಫುಲ್ ಮಣ್ಣು ಉಂಟು, ಗ್ಯಾಪೆಲ್ಲ ಎಂತ ಇಲ್ಲ ನೋಡಿ, ಆಫ್ ರೋಡಿನಾಗೆ ಆಗಿದೆ ಈಗ. ಅಡಿಯಲ್ಲಿ ಕಲ್ಲುಂಟು. ವಾವ್, ಈಗೊಂದು ಕಳೆ ಬಂತು. ಈಗ ಸ್ವಲ್ಪ ನೀರು ಹಾಕಿದ್ದಾರೆ, ಮಣ್ಣೆಲ್ಲ ಗ್ಯಾಪ್ ಗ್ಯಾಪಲ್ಲಿ ಫಿಲ್ ಆಗ್ತದೆ, ಕರೆಕ್ಟ್ ಸೆಟ್ಟಾಗಿ ನಿಲ್ತದೆ. ಇವರ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಆಯಿತಾ ಸ್ನೇಹಿತರೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು Boulders ಕಲ್ಲಿನಿಂದ ಹೇಗೆ ಗುಣಮಟ್ಟದ ಮಾರ್ಗವನ್ನೆಲ್ಲ ಮಾಡಬಹುದು ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಇದರ ಒಂದು ಮಾಹಿತಿ ಹೇಗಾಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.